ದೇವಸ್ಥಾನಕ್ಕೊಂದು ನಮಸ್ಕಾರ ಹಾಕೊಂಡು ಸೀದಾ ಕಾರಲ್ಲಿ ಹೊರಟ್ವಿ.
ಹಾ, ನಮ್ ದಡಪ್ಪ.
ತೋರ್ಸಾಯ್ಬಿಡ್ತು.
ಯಾರು ಬ
ತಾನೆ ಮಳೆ ಬಂದ್ ನಿಂತಿತ್ತು. ಕೂತು ಕೂತು ಬೇಜಾರಾಗಿತ್ತು. ಎಲ್ಲಿಗಾದ್ರೂ ಹೋಗೋಣ ಅಂತ ಯೋಚನೆ ಮಾಡಿದ್ವಿ. ಆವಾಗಲೇ ಗೊತ್ತಾಗಿದ್ದು ನಮಗೆ ಬಾಳೆಪೇಟೆಯಲ್ಲಿ ಜಾತ್ರೆ ನಡೀತಿದೆ ಅಂತ. ದೇವಸ್ಥಾನಕ್ಕೊಂದು ನಮಸ್ಕಾರ ಹಾಕೊಂಡು ಸೀದಾ ಕಾರಲ್ಲಿ ಹೊರಟ್ವಿ. ಹಲೋ ಹಲೋ, ಹೇ ಗಾಯ್ಸ್,
ಅಪರೂಪದ ಮುಳ್ಳಂದಿ ಬಾಬಾ.
ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದೆ ಅನ್ಕೋತೀನಿ. ನಾನಂತೂ ಸಕ್ಕತ್ತಾಗಿದ್ದೀನಿ. ಏನಪ್ಪ ಇವತ್ತು ಮ್ಯಾಟ್ರ್ ಅಂತ ಹೇಳಿದ್ರೆ, ಇವತ್ತು ಬಾಳುಪೇಟೆಯಲ್ಲಿ ವರ್ಷಕ್ಕೆ ಒಂದ್ಸಲ ನಡೆಯುವಂತ ಜಾತ್ರೆ ಅನ್ಬೋ ಅಥವಾ ಸುಗ್ಗಿ ಅಂತಾನೆ ಹೇಳ್ಬೋದು ಅಂತ ಇದಕ್ಕೆ ನಾವು ಇವತ್ತು ಹೋಗ್ತಾ ಇದೀವಿ. ಅದು ಹೋಗ್ತಿರೋದು ನಾವು ಮೂರ್ ಜನ. ವರ್ಷ ವರ್ಷ ಹೋಗ್ತೀನಿ ಅಂಡ್ ಈ ವರ್ಷ ಯಾವ ತರ ಇದೆ ಅಂತ ಗೊತ್ತಿಲ್ಲ. ಫುಲ್ ಜಾತ್ರೆ ವೈಬ್ಸ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಮಳೆ ಬೇರೆ ಸರಿಯಾಗಿ ಬರ್ತಾ ಇದೆ. ಅಲ್ಲಿ ಬರ್ತಾ ಇದೀವಿ ಅಂತ ಗೊತ್ತಿಲ್ಲ, ಏನು ಕೇಳ್ಕೊಳ್ಳಿಲ್ಲ, ಸೀದಾ ಹೊರಟ್ಬಿಟ್ಟಿದೀವಿ. ಹೋಗ್ತೀವಿ, ನೋಡೋಣ, ಫುಲ್ ಎಂಜಾಯ್ ಮಾಡೋಣ. Come on, let's go.
ಓಟ್ ಬತ್ತೀಯಾ? ಟಾಟಾ.
ದಾರಿಲಿ ಹೋಗ್ತಾ ಬಂಕ್ ಸಿಕ್ತು. ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಮತ್ತೆ ಹೊರಟ್ವಿ. ಹೈವೇ ಓಪನ್ ಆಗಿದ್ದೆ ತಡ, ಯಾವ್ದಾವ್ದೋ ಹೊಸ ಹೊಸ ಹೋಟೆಲ್ಗಳು ಎಲ್ಲ ಓಪನ್ ಆಗ್ತಿದೆ ಹೈವೇ.
ಹಂಗ ನೋಡಬ್ಯಾಡ ಹೆಣ್ಣೆ.
ಬಾಳುಪೇಟೆಗೆ ಎಂಟ್ರಿ ಆಗಿದ್ದೆ ಆಗಿದ್ದು ಒಳ್ಳೆ ಸೈಕ್ ಆಗಿರೋ ಸಾಂಗ್ ಪ್ಲೇ ಕೂಡ ಆಯ್ತು. ಆದ್ರೆ ದಾರಿಲಿ ಹೋಗೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ರು ಗುರು.
ಹಾ, ನಮ್ ದಡಪ್ಪ, ನಮ್ ದಡಪ್ಪ ಏನಾಯ್ತು?
ಬಾಳುಪೇಟೆಯಲ್ಲಿ ಮಳೆ ಇರಲ್ಲ ಅನ್ಕೊಂಡ್ ಬಂದಿದ್ ನಮ್ಗೆ ಭಯಂಕರ ಮಳೆನೇ ಸಿಕ್ತು. ಅಂತೂ ದೇವಸ್ಥಾನದ ನಿಯರ್ ಬಂದ್ವಿ. ಆದ್ರೆ ಲೈಟಿಂಗ್ಸ್ ಅಲ್ಲೆಲ್ಲ ಸೂಪರ್ ಆಗಿ ಅಲಂಕಾರ ಮಾಡಿದ್ರು. ಆದ್ರೆ ಅಲಂಕಾರ ಮಾಡೋದ ನೋಡೋದಕ್ಕೆ ಜನನೇ ಕಮ್ಮಿ ಇದ್ರು ಅನ್ಸುತ್ತು. ಗಾಡಿನ ಒಂದ್ ಕಡೆ ಶಿಸ್ತಾಗಿ ಪಾರ್ಕಿಂಗ್ ಮಾಡಿ ಆ ಕಡೆ ಇಳ್ದೇ ಬಿಟ್ವಿ. ಅಂತೂ ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ. ಆ ಸೈಡ್ ಈ ಸೈಡ್ ಎಲ್ಲ ಹಣ್ಣು ಕಾಯಿನ ಮಾರ್ತಾ ಇದ್ರು.
ಆಯ್ತಲ್ಲ ಕಡೆ.
ಬಾಳುಪೇಟೆಯಲ್ಲಿ ಏನ್ ಮಳೆ ಇರಲ್ಲ ಅಂತ ಅಂದ್ಕೊಂಡು ಹೋಗಿದ್ ನಮ್ಗೆ ಮಳೆ ಅಬ್ರಾನ ತೋರ್ಸೇ ಬಿಡ್ತು. ಭಯಂಕರ ಮಳೆ ಇತ್ತು ಮಾತ್ರ. ಮಳೆ ಬರ್ತಾ ಇದ್ದಿದ್ದು ಸಡನ್ ಆಗಿ ನಿಂತ್ಬಿಟ್ಟು ಮತ್ತೆ ಸ್ಟಾರ್ಟ್ ಆದಾಗ ಅನ್ನಿಸ್ತು.
ಮತ್ತೆ ಮಳೆಯಾಗಿದೆ ಮತ್ತೆ.
ಯಾರು ಬರೆದ ಕಥೆಯು?
ಹಂಗೆ ಒಂದ್ಸಲ ದೇವಸ್ಥಾನ ದೇವ್ರನ್ನ ನೋಡ್ಕೊಂಡ್ ಬರೋಣ.
ವರ್ಷ ವರ್ಷನೂ ಬ್ಯಾಂಡ್ ಸೆಟ್ ಇಲ್ಲಿ ಜೋರ ಇರೋದು. ಇಲ್ಲಿಂದ ಎಲ್ಲ ಫುಲ್ಲು ಸಖತ್ತಾಗಿರೋದು ಎಲ್ಲ ಕ್ಲೈಮೇಟ್ ಅಂದ್ರೆ ಎಲ್ಲ ಕುಣಿಯೋದೆಲ್ಲ ಸೂಪರ್ ಆಗಿರೋದು. ಬಟ್ ಆದ್ರೆ ಈ ವರ್ಷ ಮಳೆ ಇರೋದ್ರಿಂದ ಮಳೆ ಫುಲ್ ಹೆವಿ ಆಗ್ಬಿಟ್ಟಿದೆ. ಹಂಗಾಗಿ ಅಲ್ಲಿ ಬಡಿತಾ ಇದ್ರು ಜೋಶ್ ಅಲ್ಲಿ ಹುಡುಗರು ಇಲ್ಲಿ ಕುಣಿತಾ ಇದ್ದಾರೆ. ಅಂಡ್ ಅದೇ ವರ್ಷಕ್ಕಿಂತ ವರ್ಷ ಹೋದ ವರ್ಷ ಎಲ್ಲ ಕ್ಲೌಡಿಂಗ್ ಎಲ್ಲ ಜಾಸ್ತಿ ಇತ್ತು. ಬಟ್ ಈ ವರ್ಷ ಅಷ್ಟು ಜನನೂ ಸೇರಿಲ್ಲ, ಜನ ಸೇರಿದ್ರು ಯಾರು ಉಳ್ದಿಲ್ಲ, ಎಲ್ಲ ರಿಟರ್ನ್ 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 ಹೋಗಿದ್ದಾರೆ.
ಹಾಗೇನೆ ಇನ್ನೊಂದು, ಹಿಂಗೆ ಕಾಲ ಕಳೀತಾ ಕಳೀತಾ ಹಾಗೆ ಹಿಂಗೆ ವರ್ಷಗಳು ವರ್ಷ ಆಗ್ತಾ ಆಗ್ತಾ ನಮ್ಮ ಆಚರಣೆ, ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳನ್ನೆಲ್ಲ ನಾವು ಮರಿತಾ ಬರ್ತಾ ಇದೀವಿ. ಎಲ್ಲದನ್ನು ಪ್ರಶ್ನೆ ಮಾಡ್ತಾ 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 ಒಂದ್ ಹಂತಕ್ಕೆ ತಲುಪ್ಬಿಟ್ಟಿದೀವಿ. ಇದನ್ನ ಹೇಳೋದಕ್ಕೆ ಬೇಜಾರಾಗುತ್ತೆ, ಆದ್ರೆ ಸತ್ಯಾಂಶ ಇದೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ವಾಪಸ್ ಜನದ ಮಧ್ಯೆ ಅಣ್ಣ ನುಕ್ಕೊಂಡು ಹೋಗ್ಬಿಟ್ಟು ಈ ತರ ಮೂರ್ ತಗೋಬತ್ತವನೆ. ಅದು ಮೊದ್ಲೇ ಅಡ್ವಾನ್ಸ್ ನ ಪೇ ಮಾಡಿ. ಚೆನ್ನಾಗಿದೆ. ವರ್ಷ ವರ್ಷನೂ ಫುಲ್ಲು ಜಾತ್ರೆ ಜೋರಾಗಿ ಜಿಗಿಮಿಗಿಯಾಗಿ ನಡೆಯೋದು. ಬಟ್ ಆದ್ರೆ ಈ ವರ್ಷ ಜಿಗಿಮಿಗಿ ಎಲ್ಲ ಚೆನ್ನಾಗೇ ಇದೆ. ಬಟ್ ಆದ್ರೆ ಜನ ಇಲ್ಲ, ಜನ ಎಲ್ಲ ಮಳೆ ಬಂತು ಅಂತ ಹೇಳಿ ರಿಟರ್ನ್ ಹೋಗ್ತಾ ಇದ್ದಾರೆ. ಏನ್ ಅದೇ ಪ್ರಾಬ್ಲಮ್ ಆಗಿರೋದು. ಬಟ್ ಆದ್ರೆ ಈ ವರ್ಷ ಯಾಕಂದ್ರೆ ಮಳೆ ಇರೋದ್ರಿಂದ ಯಾರು ಅಷ್ಟ್ ನಿಲ್ಲೋದು ಇಲ್ಲ.
ಅಪ್ಪಿ ತಪ್ಪಿ ಎದುರು ಬದುರು ನಾನು ನೀನು ಸಿಕ್ರೆ
ಅವಳು ಅನ್ನ ಅಂದ್ರೆ
ಎದೆಯಂಬ ಗೋಡೌನ್ನಲ್ಲಿ ಕ್ವಿಂಟಾಲ್ ಕ್ವಿಂಟಾಲ್.
ಹಲೋ ಗೈಸ್, ಏನಂದ್ರೆ ಇವಾಗ ಬಾಳುಪೇಟೆಗೆ ಹೋಗಿ ನಾವು ಮುಗಿಸ್ಕೊಂಡು
So beautiful, so elegant, just looking like a wow.
Return ಹೋಗ್ತಿದೀವಿ. ಬಾಳುಪೇಟೆಗೆ ಹೋಗಿ ಅಷ್ಟೊಂದು ಜೋಶ್ ಆಗ್ಲಿಲ್ಲ, ಜೋಶ್ ಎಲ್ಲ ಏನಿರ್ಲಿಲ್ಲ, ಯಾಕಂದ್ರೆ ಅಷ್ಟೊಂದು ಕ್ಲೌಡ್ ಎಲ್ಲ ಏನಿರ್ಲಿಲ್ಲ, ಯಾಕಂದ್ರೆ ಫುಲ್ ಮಳೆ ಇತ್ತು, ಫುಲ್ ಕೊಚ್ಚೆ, ಹಂಗಾಗಿ ಫುಲ್ ಫೀಲ್ ಆಯ್ತು. ಕುಣಿಲಿಲ್ವಲ್ಲ ಅಂತ ಒಂದ್ ಬೇಜಾರಾಯ್ತು. ಹಂಗಾಗಿ ಇನ್ನೊಂದ್ ಊರಿಗೆ ಹೋಗ್ತಾ ಇದೀವಿ. ಎಲ್ಲಿ ಅಂದ್ರೆ ಯಾವ ಊರು?
ಕಾರ್ಗೋಡು.
ಕಾರ್ಗೋಡಿಗೆ ಹೋಗ್ತಾ ಇದೀವಿ. ಕಾರ್ಗೋಡಿಗೆ ಹೋಗ್ತಾ ರೀಸನ್ ಅಂದ್ರೆ ಮೇನ್ ಕುಣಿಯೋಣ ಅಂತಾನೆ ಹೋಗ್ತಾ ಇರೋದು. ಅಂಡ್ ಇವಾಗ ಅಲ್ಲಿಗೆ ಹೋಗಿ ಅಪ್ಡೇಟ್ಸ್ ಗಳನ್ನ ಕೊಡ್ತೀನಿ. Come on, let's go. Hey guys, ಏನಂದ್ರೆ ನಾವು ಇವತ್ತು ಕಾರ್ಗೋಡು ಅನ್ನೋ ಊರ ಹತ್ರ ಬಂದಿದೀವಿ. ಅಂದ್ರೆ ಇಲ್ಲಿ ಮಗ್ಗೆಯಿಂದ ಪಕ್ಕನೇನೆ. ಬಾಳುಪೇಟೆಯಿಂದ ಮುಗಿಸ್ಕೊಂಡು ಸ್ವಲ್ಪ ಕುಣಿಲಿಲ್ಲ ಅಂತ ಒಂದು ಬೇಜಾರಿಗೋಸ್ಕರ ಇಲ್ಲಿವರೆಗೂ ಬಂದಿದೀವಿ, ಕುಣಿಲೇಬೇಕು ಅಂತ. ಅಂಡ್ ಇವಾಗ ಹೋಗೋದೇನೆ ಕುಣಿಯೋದೇನೆ ಸ್ವಲ್ಪ ವಿಡಿಯೋಗಳನ್ನ ಮಾಡ್ತೀನಿ. ಇವಾಗ ನೋಡಿ ವಿಡಿಯೋಸ್ನ ಫುಲ್.
Hello hey guys, finally ಅಂದರೆ ಫೈನಲಿ ಬಾಳ್ಳುಪೇಟೆ ಸುಗ್ಗಿ ಮುಗಿಸ್ಕೊಂಡು ಆ್ಯಂಡ್ ಇಲ್ಲಿ ನಿಯರ್ ಬೈ ಸುಗ್ಗಿ ಒಂದು ಮುಗಿಸ್ಕೊಂಡು ಎರಡು ಸುಗ್ಗಿನೂ ಮುಗಿಸಿದ್ವಿ. ಬಾಳುಪೇಟೆಯಿಂದ ಹೋಗ್ರಿ ಅಲ್ಲಿಗೆ ಹೋಗಿದ್ದು ಯಾಕೆ ರೀಸನ್ ಅಂದರೆ ಮೇನು ಕುಣಿಯೋ ರೀಸನ್ಗೆ ಅಲ್ಲಿಗೆ ಹೋಗಿದ್ದು. ಎರಡು ಕಡೆನೂ ಸಖತ್ತಾಗಿತ್ತು, ಆದರೆ ಬಾಳ್ಳುಪೇಟೆದು ಸ್ವಲ್ಪ ಕಮ್ಮಿ, ಕ್ಲೌಡ್ ಎಲ್ಲ ಕಮ್ಮಿ ಇತ್ತು, ಎಲ್ಲ ಜನ ಎಲ್ಲ ಕಮ್ಮಿ ಇದ್ದರು. ಯಾಕಂದರೆ ಅದೇ ಗೊತ್ತಲ್ವಾ ಮಳೆ ಪ್ರಾಬ್ಲಮಿಂದ. ಆ್ಯಂಡ್ ಆದ್ರೂ ಚೆನ್ನಾಗಿತ್ತು, ದೇವ್ರ ದರ್ಶನ ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು, ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಂತೂ ಇನ್ನೂ ಸೂಪರಾಗಿತ್ತು. ಇಲ್ಲಿ ದೇವ್ರ ದರ್ಶನ ಅಂತೂ ಮಾಡಲಿಲ್ಲ, ಆದರೆ ಕುಣಿಯೋದನ್ನು ಮಾತ್ರ ಚೆನ್ನಾಗಿ ಮಾಡಿದ್ವಿ. ಎಲ್ಲನೂ ಸಖತ್ತಾಗಿತ್ತು. ಆ್ಯಂಡ್ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನ ತರ್ತೀನಿ. ಅಲ್ಲಿವರೆಗೂ take care, bye bye, see you.